ವಾಟ್ಸಪ್ಗೆ ಗುಡ್ ಬೈ. ಇಲ್ಲಿವರೆಗೆ ಚಾಟಿಂಗ್ ಸೇವೆ ನೀಡಿದ್ದಕ್ಕೆ ಧನ್ಯವಾದ. ಎರಡು ದಶಕಗಳ ಕಾಲ ಮೆಸೇಜಿಂಗ್ ಕ್ಷೇತ್ರದಲ್ಲಿ ರಾಜನಂತೆ ಮೆರೆದಿದ್ದ ವಾಟ್ಸಪ್ಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಅರೆ, ಭಾರತದಲ್ಲಿ ವಾಟ್ಸಪ್ ಬ್ಯಾನ್ ಆಗಿ ಬಿಡ್ತಾ? ಯಾಕೆ ಈ ರೀತಿಯೆಲ್ಲ ಹೇಳ್ತಾ ಇದ್ದೀರಿ ಅಂತ ಕೇಳಿದ್ರೆ ಉತ್ತರ, ಭಾರತದಲ್ಲಿ ವಾಟ್ಸ್ಆಪ್ ಬ್ಯಾನ್ ಆಗಿಲ್ಲ, ಬದಲಾಗಿ ಬೈಕಾಟ್ ಆಗೋದು ಗ್ಯಾರಂಟಿ. ಕಾರಣ, ಭಾರತದಲ್ಲಿ ಅರಟೈ ಬಿರುಗಾಳಿ ಎದ್ದಿದೆ. ವಾಟ್ಸಪ್ಗೆ ಪರ್ಯಾಯವಾದ ಈ ಅರಟೈ ಭಾರತದಲ್ಲಿ ಸುನಾಮಿಯನ್ನೇ ಎಬ್ಬಿಸಿಬಿಟ್ಟಿದೆ. ಅರಟೈ ಸುನಾಮಿಗೆ ಟೆಕ್ ಲೋಕದ ದೈತ್ಯ ಅಂತ ಕರೆಯಲ್ಪಡುವ ಚಾಟಿಂಗ್ ಕ್ಷೇತ್ರದ ದಿಗ್ಗಜ ವಾಟ್ಸಪ್ ಕೊಚ್ಚಿಕೊಂಡು ಹೋಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಅಮೆರಿಕ ತೋರಿದ ದುರ್ಬುದ್ಧಿಗೆ ಭಾರತೀಯರು ಸೇಡು ತೀರಿಸೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಆ್ಯಪ್ ಸ್ಟೋರ್ ಹಾಗೂ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಅರಟೈ ಆ್ಯಪ್ ರಾಕೆಟ್ ವೇಗದಲ್ಲಿ ಡೌನ್ಲೋಡ್ ಆಗ್ತಾ ಇದೆ. ಸಾವಿರ ಸಂಖ್ಯೆಯಲ್ಲಿ ಡೌನ್ಲೋಡ್ ಆಗ್ತಾ ಇದ್ದ ಈ ಆ್ಯಪ್ ಈಗ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಡೌನ್ಲೋಡ್ ಆಗ್ತಾ ಇದೆ. ಡೌನ್ಲೋಡ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಈ ಮೂಲಕ ಭಾರತೀಯರು ಅಮೆರಿಕಾಗೆ ದೊಡ್ಡದೊಂದು ಸೂಚನೆಯನ್ನ ರವಾನಿಸಿಬಿಟ್ಟಿದ್ದಾರೆ. ಭಾರತೀಯರು ಮನಸ್ಸು ಮಾಡಿದರೆ ಏನ್ ಬೇಕಾದರೂ ಮಾಡಬಹುದು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಅಮೆರಿಕಾಗೆ ಒಂದು ಅಹಂಕಾರ ಇತ್ತು, ಭಾರತ ಏನೇ ಮಾಡಿದ್ರೂ ನಮ್ಮ ಆ್ಯಪ್ಗಳ ಮೇಲಿನ ಅವಲಂಬನೆಯನ್ನ ಕಳೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಪರ್ಯಾಯವಾದ ವ್ಯವಸ್ಥೆ ಭಾರತದ ಬಳಿ ಇಲ್ವೇ ಇಲ್ಲ. ಹೀಗಾಗಿ ಭಾರತ ಈ ವಿಚಾರದಲ್ಲಿ ನಮ್ಮ ಆ್ಯಪ್ಗಳನ್ನೇ ಬಳಕೆ ಮಾಡಬೇಕು ಅಂತ ಅಮೆರಿಕ ಅಹಂಕಾರದಿಂದ ಬೀಗ್ತಾ ಇತ್ತು. ಅಮೆರಿಕಾದ ಈ ಅಹಂಕಾರಕ್ಕೆ ಭಾರತ ಅರಟೈ ಎನ್ನುವ ಕೊಡಲಿ ಪೆಟ್ಟು ಕೊಟ್ಟು ಬಿಟ್ಟಿದೆ. ನಿಜ ಹೇಳಬೇಕು ಅಂದ್ರೆ ವಾಟ್ಸಪ್ಗಿಂತಲೂ ಈ ಅರಟೈನ ಫೀಚರ್ಸ್ ಸಖತ್ತಾಗಿದೆ. ವಾಟ್ಸಪ್ಗಿಂತ ಏನೇನು ಕಡಿಮೆ ಇಲ್ಲ. ಇದೇ ಕಾರಣಕ್ಕೆ ಭಾರತೀಯರು ವಾಟ್ಸಪ್ ಅನ್ಇನ್ಸ್ಟಾಲ್ ಮಾಡಿ ಅರಟೈ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಒಂದೇ ವಾರದಲ್ಲಿ ಅಮೆರಿಕಾದ ದೊಡ್ಡ ಸಂಸ್ಥೆ ಶೇಕ್ ಆಗೋದಕ್ಕೆ ಶುರುವಾಗಿದೆ. ಮತ್ತೊಂದು ಕಡೆ ಮೈಕ್ರೋಸಾಫ್ಟ್ ಸಾಮ್ರಾಜ್ಯಕ್ಕೂ ಕುತ್ತು ಬಂದಿದೆ. ಅಷ್ಟಕ್ಕೂ ಏನಿದು ಅರಟೈ ಬಿರುಗಾಳಿ? ಈ ಆ್ಯಪ್ ಭಾರತದಲ್ಲಿ ವಾಟ್ಸಪ್ ಅನ್ನ ರಿಪ್ಲೇಸ್ ಮಾಡಿಬಿಡುತ್ತಾ? ಅಷ್ಟಕ್ಕೂ ಈ ಅರಟೈ ಅಂದ್ರೆ ಏನು? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಅಮೆರಿಕಾದ ಅಹಂಕಾರ ಮಣ್ಣಲ್ಲಿ ಮಣ್ಣಾಗುವ ಕಾಲ ಬಂದು ಬಿಟ್ಟಿದೆ. ಕಳೆದೊಂದು ಶತಮಾನದಿಂದ ಜಾಗತಿಕ ಲೋಕದ ರಾಜಪಟ್ಟದಲ್ಲಿ ಕುಳಿತುಕೊಂಡು ಇಡೀ ಜಗತ್ತಿನ ಮೇಲೆ ತನ್ನ ದರ್ಪ ತೋರುತ್ತಿದ್ದ ಅಮೆರಿಕ ಅನ್ನುವ ಮದವೇರಿದ ಆನೆಯನ್ನ ಈಗ ಕಟ್ಟಿಹಾಕುವ ಸಮಯ ಬಂದಿದೆ. ಈ ಪ್ರಪಂಚದಲ್ಲಿ ಯಾರಿಂದಲೂ ನಮ್ಮನ್ನ ಟಚ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಬೀಗುತ್ತಿದ್ದ ಅಮೆರಿಕಾಗೆ ಈಗ ಭಾರತ ತನ್ನ ವಿಶ್ವರೂಪವನ್ನ ತೋರಿಸ್ತಾ ಇದೆ. ಟ್ಯಾಕ್ಸ್ ಅಸ್ತ್ರಕ್ಕೆ ಬಗ್ಗದ ಭಾರತ ಈಗ ಸ್ವದೇಶಿ ಅಸ್ತ್ರದ ಮೂಲಕ ಅಮೆರಿಕಾದ ದೈತ್ಯ ಸಂಸ್ಥೆಗೆ ಬೆಂಕಿ ಇಡೋದಕ್ಕೆ ಮುಂದಾಗಿದೆ. ಭಾರತ ಅಮೆರಿಕದ ವಿರುದ್ಧ ಡಿಜಿಟಲ್ ಸಮರ ಸಾರಿಬಿಟ್ಟಿದೆ. ಈ ಡಿಜಿಟಲ್ ಸಮರದಲ್ಲಿ ಭಾರತದ ಪ್ರತಿಯೊಬ್ಬ ನಾಗರಿಕನೂ ಕೂಡ ಸೈನಿಕನಂತೆ ಶಸ್ತ್ರ ತೊಟ್ಟು ನಿಂತಿದ್ದಾರೆ. ನಿಮ್ಮ ದರ್ಪ ನಮ್ಮ ಜೊತೆ ತೋರಿಸಬೇಡಿ ಅನ್ನುವ ಶಂಖನಾದ ಮೊಳಗಿದೆ. ಭಾರತ ಸಾರಿರುವ ಈ ಡಿಜಿಟಲ್ ಸಮರಕ್ಕೆ ಅಮೆರಿಕ ಅನ್ನುವ ಪರಮ ಅಹಂಕಾರಿ ದೇಶದ ಬುಡ ಅಲ್ಲಾಡೋದಕ್ಕೆ ಶುರುವಾಗಿದೆ. ಅಮೆರಿಕಾದ ಅಂತ್ಯದ ಆರಂಭವಾಗಿದೆ. ಇದಕ್ಕೆ ಅಡಿಪಾಯ ಹಾಕಿದ್ದು ಅರಟೈ ಅನ್ನುವ ಆ್ಯಪ್. ಭಾರತ ಆ್ಯಪ್ಗಳ ವಿಚಾರದಲ್ಲಿ ಅಮೆರಿಕವನ್ನ ಎಷ್ಟೆಲ್ಲ ಅವಲಂಬಿಸಿದೆ ಅನ್ನುವ ಬಗ್ಗೆ ಈ ಹಿಂದೆ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇವೆ. ನಾವಿವತ್ತು ದಿನನಿತ್ಯ ಬಳಸುವ ಎಲ್ಲ ಆ್ಯಪ್ಗಳು ಕೂಡ ಅಮೆರಿಕದ್ದೇ. ನಾವು ಬೆಳಗೆದ್ದು ಗುಡ್ ಮಾರ್ನಿಂಗ್ ಕಳಿಸುವ ವಾಟ್ಸಪ್ನಿಂದ ಹಿಡಿದು ಸಂಜೆವರೆಗಿನ ದಿನಚರಿಯನ್ನ ಫೇಸ್ಬುಕ್ಗೆ ಅಪ್ಲೋಡ್ ಮಾಡುವವರೆಗೂ, ಚಂದದ ಫೋಟೋ ಕ್ಲಿಕ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡೋದರಿಂದ ಹಿಡಿದು ದಿನನಿತ್ಯದ ಆಗುಹೋಗುಗಳನ್ನು ಯೂಟ್ಯೂಬ್ನಲ್ಲಿ ನೋಡುವವರೆಗೂ, ಗೂಗಲ್ನಿಂದ ಹಿಡಿದು ಮೈಕ್ರೋಸಾಫ್ಟ್ನವರೆಗೂ ಎಲ್ಲವೂ ಕೂಡ ಅಮೆರಿಕದ್ದೇ. ಭಾರತ ಬೇರೆಲ್ಲ ವಿಚಾರದಲ್ಲಿ ಅಮೆರಿಕದ ವಿರುದ್ಧ ನಿಂತು ಬಿಡಬಹುದು, ಆದರೆ ಈ ಆ್ಯಪ್ಗಳ ವಿರುದ್ಧ ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಜಗತ್ತು ಹೇಳ್ತಾ ಇತ್ತು. ಕಾರಣ, ಭಾರತೀಯರು ಈ ಆ್ಯಪ್ಗಳಿಗೆ ಅಷ್ಟು ಅಡಿಕ್ಟ್ ಆಗಿದ್ರು. ಅಡಿಕ್ಟ್ ಆಗಿದ್ರು ಅನ್ನೋದಕ್ಕಿಂತ ಭಾರತದಲ್ಲಿ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳಿರಲಿಲ್ಲ. ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡ ಅಮೆರಿಕಾದ ಆ್ಯಪ್ಗಳು ಭಾರತದಲ್ಲಿ ತನ್ನ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಿಬಿಟ್ಟವು. ನಿಜ ಹೇಳಬೇಕು ಅಂದ್ರೆ ಈ ಆ್ಯಪ್ಗಳಿಗೆ ಜಗತ್ತಿನಲ್ಲೇ ಅತಿ ಹೆಚ್ಚು ಬಳಕೆದಾರರು ಇರೋದು ಭಾರತದಲ್ಲೇ. ಭಾರತವೇ ಅಮೆರಿಕಾದ ಆ್ಯಪ್ಗಳಿಗೆ ದೊಡ್ಡ ಮಾರ್ಕೆಟ್. ಒಂದ್ ವೇಳೆ ಚೀನಾದ ರೀತಿಯಲ್ಲೇ ಭಾರತೀಯರು ಕೂಡ ಪರ್ಯಾಯ ಆ್ಯಪ್ಗಳನ್ನು ರೆಡಿ ಮಾಡಿದ್ರೆ ಏನ್ ಕತೆ ಅನ್ನುವ ಆ್ಯಂಗಲ್ನಲ್ಲಿ ಅಮೆರಿಕ ಯೋಚನೆ ಮಾಡಲೇ ಇಲ್ಲ. ಅವರಿಗೆ ಭಾರತ ಆ ರೀತಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಓವರ್ ಕಾನ್ಫಿಡೆನ್ಸ್ ಇತ್ತು. ಅಮೆರಿಕಾದ ಈ ಓವರ್ ಕಾನ್ಫಿಡೆನ್ಸ್ ಅನ್ನ ಭಾರತೀಯರು ಸುಟ್ಟು ಭಸ್ಮ ಮಾಡಿದ್ದಾರೆ. ಅಮೆರಿಕಾದ ಆ್ಯಪ್ ಸಾಮ್ರಾಜ್ಯಕ್ಕೆ ಮೊದಲ ಹೊಡೆತ ಅನ್ನುವ ಹಾಗೆ ಅರಟೈ ಆರ್ಭಟ ಶುರುವಾಗಿದೆ. ನಾವು ಮೊದಲೇ ಹೇಳಿದಂತೆ ಇದು ವಾಟ್ಸಪ್ಗೆ ಪರ್ಯಾಯವಾದ ಆ್ಯಪ್. ವಾಟ್ಸಪ್ನಲ್ಲಿ ಏನೆಲ್ಲ ಫೀಚರ್ಗಳಿದೆಯೋ ಅದೆಲ್ಲವೂ ಈ ಆ್ಯಪ್ನಲ್ಲಿದೆ. ಭಾರತದಲ್ಲಿ ಅರಟೈ ಸುನಾಮಿಯೇ ಎದ್ದು ಬಿಟ್ಟಿದೆ. ಜನ ಮುಗಿಬಿದ್ದು ಈ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಹೀಗಾಗಿ ಡೌನ್ಲೋಡ್ ವಿಚಾರದಲ್ಲಿ ಈ ಆ್ಯಪ್ ನಂಬರ್ ಒನ್ ಸ್ಥಾನದಲ್ಲಿದೆ. ಜನಸಂಖ್ಯೆ ಹೆಚ್ಚಳವಾದರೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೀವೆಲ್ಲ ಪಾಠ ಪುಸ್ತಕದಲ್ಲಿ ಓದಿರಬಹುದು. ಆದರೆ ಭಾರತ ಇದೇ ಜನಸಂಖ್ಯೆಯನ್ನ ಪವರ್ ಆಗಿ ಬಳಕೆ ಮಾಡ್ತಾ ಇದೆ. ಜಗತ್ನಲ್ಲಿ ಯಾವ ದೇಶದ ಬಳಿಯೂ ಇರದ ಸಂಪತ್ತು ಭಾರತದ ಬಳಿ ಇದೆ, ಅದೇ ಜನಸಂಖ್ಯೆ. ಜನಸಂಖ್ಯೆಯನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದ್ರೆ ಭಾರತವನ್ನ ಯಾರಿಂದಲೂ ಟಚ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಜಗತ್ನಲ್ಲಿ ಅತಿ ಹೆಚ್ಚು ವಾಟ್ಸಾಪ್ ಬಳಕೆದಾರರು ಇರೋದು ಕೂಡ ಭಾರತದಲ್ಲೇ. ಭಾರತದಲ್ಲಿ ಬರೋಬ್ಬರಿ ಎಂಬತ್ತ ಐದು ಕೋಟಿ ಜನ ವಾಟ್ಸಪ್ ಅನ್ನ ಬಳಕೆ ಮಾಡ್ತಾರೆ. ಯಾವ ಅಮೆರಿಕ ಈ ಆ್ಯಪ್ ಅನ್ನ ರೆಡಿ ಮಾಡಿದ್ಯಲ್ಲ, ಆ ದೇಶದ ಜನಸಂಖ್ಯೆ ಕೂಡ ಇಷ್ಟಿಲ್ಲ. ಹೀಗೆ ಜಗತ್ನಲ್ಲಿ ಅತಿ ಹೆಚ್ಚು ಬಳಕೆದಾರರನ್ನ ಹೊಂದಿರುವ ವಾಟ್ಸಪ್ನ ಮಾತೃ ದೇಶದ ವಿರುದ್ಧ ತಿರುಗಿ ಬಿದ್ದರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಅದು ಯೋಚನೆ ಮಾಡಲೇ ಇಲ್ಲ. ಅಸಲಿ ಆಟ ಈಗ ಶುರುವಾಗಿದೆ. ನಮ್ಮ ಜನ ವಾಟ್ಸಪ್ಗೆ ಗುಡ್ ಬೈ ಹೇಳಿ ಅರಟೈಗೆ ಹಾಯ್ ಅಂತಿದ್ದಾರೆ. ಲಕ್ಷ ಲಕ್ಷ ಜನ ಅರಟೈ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಅಮೆರಿಕ ಒಂದು ಮಾತನ್ನ ಚೆನ್ನಾಗಿ ಅರ್ಥಕೊಳ್ಬೇಕು. ಅಮೆರಿಕದಿಂದ ಭಾರತ ಇದೆ ಅನ್ನೋದನ್ನ ಬಿಟ್ಟು ಭಾರತದಿಂದ ಅಮೆರಿಕ ಇದೆ. ಭಾರತ ಇಲ್ಲ ಅಂದ್ರೆ ಅಮೆರಿಕ ಏನೇನೂ ಇಲ್ಲ.
ಒಂದು ವೇಳೆ ಈ ಸತ್ಯವನ್ನ ಅಮೆರಿಕ ಅರಿತುಕೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಅಮೆರಿಕದ ಸ್ಥಿತಿ ಘನ ಘೋರವಾಗಿರುತ್ತೆ. ಅದರ ಟ್ರೈಲರ್ ಅನ್ನುವ ಹಾಗೆ ಈಗ ಅರಟೈ ವಾಟ್ಸಪ್ಗೆ ಪರ್ಯಾಯವಾಗಿ ಬೆಳೆಯೋದಕ್ಕೆ ಶುರುವಾಗಿದೆ. ಇದೆಲ್ಲ ಸರಿಯಪ್ಪ, ಈ ಅರಟೈ ಪದದ ಅರ್ಥವೇನು ಅಂತ ನೀವು ಕೇಳಬಹುದು. ಇದೊಂದು ತಮಿಳು ಪದ. ತಮಿಳಿನಲ್ಲಿ ಅರಟೈ ಅಂದ್ರೆ ಚಾಟಿಂಗ್ ಅಂತ ಅರ್ಥ. ಈ ಆ್ಯಪ್ ಅನ್ನ ರೆಡಿ ಮಾಡಿದ್ದು ಝೋಹೋ ಅನ್ನುವ ಕಂಪನಿ. ಈ ಕಂಪನಿಯ ಬಗ್ಗೆ ನಾವು ಈ ಹಿಂದೆಯೇ ಡೀಟೇಲ್ ಆದ ವಿಡಿಯೋ ಮಾಡಿದ್ವಿ. ಈ ಝೋಹೋದಲ್ಲಿ ಮೈಕ್ರೋಸಾಫ್ಟ್ಗೆ ಪರ್ಯಾಯವಾದ ಎಲ್ಲವೂ ಇದೆ. ಗೂಗಲ್ಗೆ ಕೂಡ ಪರ್ಯಾಯ ವ್ಯವಸ್ಥೆಗಳು ಇದರಲ್ಲಿದೆ. ಮೇಲ್ ಮಾಡಬಹುದು, ಪಿ ಪಿ ಟಿ ಮಾಡಬಹುದು, ಮೀಟಿಂಗ್ ಮಾಡಬಹುದು, ಡ್ರೈವ್ ಇದೆ, ಕ್ರೋಮ್ ರೀತಿಯ ಬ್ರೌಸರ್ ಇದೆ. ಹೀಗೆ ಎಲ್ಲ ಪರ್ಯಾಯ ವ್ಯವಸ್ಥೆಗಳು ಇದರಲ್ಲಿದೆ. ಸರ್ಕಾರವೇ ಇದನ್ನ ಈಗ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡೋದಕ್ಕೆ ಶುರು ಮಾಡಿದೆ. ಇದೇ ಝೋಹೋ ಕಂಪನಿ ವಾಟ್ಸಪ್ಗೆ ಪರ್ಯಾಯವಾದ ಅರಟೈ ಆ್ಯಪ್ ಅನ್ನ ರೆಡಿ ಮಾಡಿದ್ದು. ನಾವು ಆರಂಭದಲ್ಲೇ ಹೇಳಿದಂತೆ ವಾಟ್ಸಪ್ನಲ್ಲಿ ನಾವು ಏನೆಲ್ಲ ಮಾಡಬಹುದು ಅದೆಲ್ಲವನ್ನ ಈ ಆ್ಯಪ್ನಲ್ಲಿ ಕೂಡ ಮಾಡಬಹುದು. ಸ್ಟೇಟಸ್ ಹಾಕಬಹುದು, ಲೊಕೇಶನ್ ಕಳಿಸಬಹುದು, ವಿಡಿಯೋ ಕಾಲ್ ಮಾಡಬಹುದು. ಹಾಗಂತ ಈ ಆ್ಯಪ್ ಈಗ ರೆಡಿಯಾಗಿದ್ದು ಅಂತ ಅಂದುಕೊಳ್ಳಬೇಡಿ. ಈ ಆ್ಯಪ್ ರೆಡಿಯಾಗಿ ಹಲವು ವರ್ಷಗಳೇ ಆಗಿದೆ. ನಮ್ಮವರಿಗೆ ಏನಾದರೂ ಅವಮಾನ ಆದರೆ ಮಾತ್ರ ಎಚ್ಚೆತ್ತುಕೊಳ್ಳೋದು. ಈಗ ಅಮೆರಿಕ ಭಾರತದ ಮೇಲೆ ತೆರಿಗೆ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಂತೆ ಭಾರತೀಯರು ಎಚ್ಚೆತ್ತುಕೊಂಡಿದ್ದಾರೆ. ಅಮೆರಿಕದ ಅವಲಂಬನೆಯಿಂದ ಸಂಪೂರ್ಣವಾಗಿ ಹೊರಬರೋದಕ್ಕೆ ಭಾರತೀಯರೇ ಡಿಸೈಡ್ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಅಮೆರಿಕ ಇವತ್ತು ಇಷ್ಟೆಲ್ಲ ಮುಂದುವರೆದಿದೆ ಅಂದ್ರೆ ಅದರಲ್ಲಿ ಭಾರತೀಯರ ಕೊಡುಗೆ ತುಂಬಾನೇ ಇದೆ. ಭಾರತೀಯರೇ ಅಮೆರಿಕದ ಬ್ರೈನ್ ಅಂದ್ರೆ ತಪ್ಪಾಗೋದಿಲ್ಲ. ಆದ್ರೆ ಈ ಬ್ರೈನ್ ಅನ್ನ ಬ್ರೈನ್ ಇಲ್ಲದ ಅಧ್ಯಕ್ಷ ತನ್ನ ದೇಶದಿಂದಲೇ ಹೊರಹಾಕೋದಕ್ಕೆ ನಿರ್ಧಾರ ಮಾಡಿದ್ದಾನೆ. ನಾವೇನ್ ಮಾಡಿದ್ರು ನಡೆಯುತ್ತೆ ಅನ್ನುವ ಮದದಲ್ಲಿರುವ ಅಮೆರಿಕ ಅಧ್ಯಕ್ಷನಿಗೆ ಭಾರತ ತನ್ನ ನಿಜವಾದ ಪವರ್ ಏನು ಅನ್ನೋದನ್ನ ತೋರಿಸ್ಬಿಟ್ಟಿದೆ. ಅದೇನೇ ಇರಲಿ, ಭಾರತದಲ್ಲಿ ಪರ್ಯಾಯ ಆ್ಯಪ್ಗಳ ಯುಗ ಆರಂಭವಾಗಿದೆ. ಹಾಗಂತ ಈ ಅರಟೈ ವಾಟ್ಸಪ್ನಷ್ಟೇ ವೇಗದಲ್ಲಿ ಕೆಲಸ ಮಾಡುತ್ತೆ ಅಂತಲ್ಲ. ಏಕಾಏಕಿ ಬಳಕೆದಾರರು ಹೆಚ್ಚಾದಾಗ ಯಾವ ವಿಚಾರವೇ ಆಗಲಿ ತೊಂದರೆಯಾಗಿಯೇ ಆಗುತ್ತೆ. ಅದನ್ನ ಖಂಡಿತವಾಗಿಯೂ ಸರಿಪಡಿಸಿಕೊಂಡು ಹೋಗುವ ಸಾಮರ್ಥ್ಯ ಝೋಹೋಗಿದೆ. ಅದೇನೇ ಇರಲಿ, ಭಾರತ ಈಗ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವ ತರ ಬೆಳೀತಾ ಇದೆ. ನಾವು ಕೂಡ ಈ ಅಭಿಯಾನದಲ್ಲಿ ಭಾಗಿಯಾಗಬೇಕಿದೆ. ಸಾಧ್ಯವಾದರೆ ನೀವು ಕೂಡ ಅರಟೈ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ ಬಳಕೆ ಮಾಡೋದಕ್ಕೆ ಶುರು ಮಾಡಿ. ನೀವು ಕೂಡ ಅರಟೈ ಆ್ಯಪ್ ಅನ್ನ ಬಳಕೆ ಮಾಡ್ತಾ ಇದ್ರೆ ಅದರ ಬಗ್ಗೆ ಕಾಮೆಂಟ್ ಮಾಡಿ.